ನಮಸ್ತೆ ಸ್ನೇಹಿತರೆ, ಇವತ್ತಿನ ಒಂದು ತರಗತಿಗೆ ಸ್ವಾಗತ. ನಾವು ಹಿಂದಿನ ತರಗತಿಯಲ್ಲಿ ಕರ್ನಾಟಕದ ಒಂದು ವಾಯುಗುಣ ವ್ಯವಸ್ಥೆಯನ್ನು ನೋಡಿದ್ವಿ. ಈ ತರಗತಿಯಲ್ಲಿ ನಾವು ಕರ್ನಾಟಕದಲ್ಲಿರುವಂತಹ ಮಣ್ಣಿನ ವ್ಯವಸ್ಥೆಯನ್ನು ನೋಡ್ತಾ ಹೋಗೋಣ. ಕರ್ನಾಟಕದಲ್ಲಿ ಒಂದೇ ರೀತಿಯಾದಂಥ ಮಣ್ಣಿನ ವ್ಯವಸ್ಥೆಯನ್ನು ನಾವು ಕಾಣೋದಿಲ್ಲ. ಕೆಲವು ಭಾಗದಲ್ಲಿ ಕಪ್ಪು ಮಣ್ಣನ್ನು ನೋಡಿದ್ರೆ, ಕೆಲವು ಭಾಗದಲ್ಲಿ ಕೆಂಪು ಮಣ್ಣು ನೋಡ್ತೇವೆ, ಇನ್ನು ಕೆಲವು ಭಾಗದಲ್ಲಿ ಬೇರೆ ಬೇರೆ ಮಣ್ಣಿನ ವ್ಯವಸ್ಥೆಗಳನ್ನು ಕಾಣ್ತಾ ಹೋಗ್ತೇವೆ. ಇದೆಲ್ಲವೂ ಕೂಡ ಆ ಭಾಗದಲ್ಲಿ ಆ ಒಂದು ಮಣ್ಣಿನ ವ್ಯವಸ್ಥೆ ನೋಡೋದ್ರಿಂದ ಅಲ್ಲಿಗೆ ಮಣ್ಣಿನ ವ್ಯವಸ್ಥೆಗೆ ಸರಿಯಾಗಿ ಒಂದು ಬೆಳೆಗಳನ್ನು ಬೆಳೀತಾ ಹೋಗ್ತಾರೆ. ಕೆಲವು ಭಾಗದಲ್ಲಿ ಹತ್ತಿ ಬೆಳೆಗಳನ್ನು ಮತ್ತು ಕಬ್ಬು ಬೆಳೆಗಳನ್ನು ಹೆಚ್ಚಾಗಿ ಬೆಳೆದ್ರೆ, ಇನ್ನು ಭಾಗದಲ್ಲಿ ಅಡಿಕೆ, ತೆಂಗು, ಮಾವು ಇಂತಹ ವ್ಯವಸ್ಥೆಯನ್ನು ನಾವು ನೋಡ್ತೇವೆ. ಮಣ್ಣಿನ ಪ್ರಕಾರದ ಮೇಲೆ ಆ ಬೆಳೆಗಳನ್ನು ಒಂದು ವಿಂಗಡಣೆ ಮಾಡ್ತಾ ಹೋಗ್ಬೋದು. ನೋಡಿ, ಕರ್ನಾಟಕದಲ್ಲಿ ನಾಲ್ಕು ರೀತಿಯಾದಂತಹ ಒಂದು ಮಣ್ಣಿನ ವ್ಯವಸ್ಥೆಯನ್ನು ನೋಡ್ತೇವೆ. ನಾಲ್ಕು ರೀತಿಯಾದಂತಹ ಒಂದು ಮಣ್ಣಿನ ವ್ಯವಸ್ಥೆಯನ್ನು ನೋಡ್ತೇವೆ. ಮಣ್ಣು ಅನ್ನೋದನ್ನು ನಾವು ಕರೆಕ್ಟಾಗಿ ಹೇಳೋದಾದ್ರೆ, ಭೂಮಿಯ ಮೇಲೆ ಒಂದು ತೆಳುವಾದ ಒಂದು ಪದರ ವ್ಯವಸ್ಥೆಯನ್ನು ನಾವು ಮಣ್ಣು ಅಂತ ಕರಿತೇವೆ. ಭೂಮಿಯ ಮೇಲಿನ ಒಂದು ತೆಳುವಾದ ಪದರ ವ್ಯವಸ್ಥೆಯನ್ನು ನಾವು ಮಣ್ಣು ಅಂತ ಕರಿತೇವೆ. ಕೃಷಿಗೆ, ಅಭಿವೃದ್ಧಿಗೆ ಫಲವತ್ತಾಗಿದ್ದಂತಹ ಮಣ್ಣು ಅನುಕೂಲವಾಗಿರುವಂಥದ್ದು. ಕೃಷಿಯ ಹೇಗೆ ವಾಯುಗುಣ ವ್ಯವಸ್ಥೆಯನ್ನು ಅವಲಂಬಿಸಿದೆಯೋ ಕೂಡ ಹಾಗೆಯೇ ಪ್ರಾಕೃತಿಕವಾಗಿ ಒಂದು ಮಣ್ಣಿನ ವ್ಯವಸ್ಥೆಯನ್ನು ಕೂಡ ಅವಲಂಬಿತವಾಗಿರುವಂಥದ್ದು ನಾವು ಗಮನಿಸುವಂಥದ್ದು. ಕೆಂಪು ಮಣ್ಣು, ಕಪ್ಪು ಮಣ್ಣು, ಜಂಬಿಟ್ಟಿಗೆ ಮಣ್ಣು ಹಾಗೆ ಕರಾವಳಿಯ ಮೆಕ್ಕಲು ಮಣ್ಣು, ಇವು ನಾಲ್ಕು ರೀತಿಯಾದಂತಹ ಒಂದು ಕರ್ನಾಟಕ ಮಣ್ಣಿನ ವ್ಯವಸ್ಥೆಯಲ್ಲಿ ಕಾಣುತ್ತದೆ. ಕೆಂಪು ಮಣ್ಣು ವ್ಯವಸ್ಥೆ ಹೇಗಿರುತ್ತೆ, ಯಾವ ಒಂದು ಶಿಲೆಗಳಿಂದ ಇದು ನಿರ್ಮಾಣ ಆಗಿರುತ್ತೆ, ಕಪ್ಪು ಮಣ್ಣಿನ ವ್ಯವಸ್ಥೆ ಯಾವ ರೀತಿ ಆಗುತ್ತೆ, ಜಂಬಿಟ ಮಣ್ಣಿನ ವ್ಯವಸ್ಥೆ ಎಲ್ಲಿ ಇರುತ್ತೆ, ಇದೆಲ್ಲವನ್ನ ಈ ಒಂದು ತರಗತಿಯಲ್ಲಿ ನಾವು ಚರ್ಚೆಯನ್ನ ಮಾಡೋಣ. ಮೊದಲನೇದಾಗಿ ಗಮನಿಸೋದಾದ್ರೆ, ಈ ಭಾಗದಲ್ಲಿ ನಾವು ಕರಾವಳಿಯ ಸಮೀಪದಲ್ಲಿ, ಅರಬ್ಬಿ ಸಮುದ್ರದ ಸಮೀಪದ ಭಾಗದಲ್ಲಿ ನಾವು ಕರಾವಳಿಯ ಒಂದು ಮೆಕ್ಕಲು ಮಣ್ಣನ್ನ ನಾವು ನೋಡ್ತಾ ಬರ್ತೇವೆ. ನಂತರ ಕರಾವಳಿಯ ಮೆಕ್ಕಲು ಮಣ್ಣಿನ ದಾಟಿದ ನಂತರದಲ್ಲಿ ಈ ಮಲೆನಾಡು ಭಾಗದಲ್ಲಿ ನಾವು ಜಂಬಿಟ್ಟಿಗೆ ಅಥವಾ ಲ್ಯಾಟ್ರೇಟ್ ಸಾಯಿಲ್ಗಳನ್ನ ನಾವು ನೋಡ್ತಾ ಬರುವಂಥದ್ದು. ಇದು ಈ ಉತ್ತರ ಕನ್ನಡ ಪೂರ್ತಿ ಭಾಗದಲ್ಲಿ, ಈ ಭಾಗದಲ್ಲಿ ಉತ್ತರ ಕನ್ನಡದ ಪೂರ್ತಿ ಭಾಗದಲ್ಲಿ ನಾವು ಕಪ್ಪು ಮಣ್ಣನ್ನು ನೋಡ್ತಾ ಬರುವಂಥದ್ದು, ಬ್ಲ್ಯಾಕ್ ಸಾಯಿಲ್ ಅನ್ನ ನೋಡುವಂಥದ್ದು. ಇದು ಬ್ಲ್ಯಾಕ್ ಸಾಯಿಲ್ ಇರುತ್ತೆ. ಈ ಭಾಗದಲ್ಲಿ ದಕ್ಷಿಣ ಕರ್ನಾಟಕ ಭಾಗದಲ್ಲಿ ಹೆಚ್ಚಾಗಿ ನಾವು ರೆಡ್ ಸಾಯಿಲ್ಗಳನ್ನು ನೋಡ್ತಾ ಬರುವಂಥದ್ದು. ರೆಡ್ ಸಾಯಿಲ್ ಈ ಭಾಗದಲ್ಲಿ ಇಂಥ ಮಣ್ಣಿನ ವ್ಯವಸ್ಥೆ ನೋಡಿ. ಕರ್ನಾಟಕ ಅನ್ನುವಂಥದ್ದು ಸಾಕಷ್ಟು ಮಣ್ಣುಗಳ ವ್ಯವಸ್ಥೆಯನ್ನು ಹೊಂದಿರುವಂಥದ್ದು. ಮೊದಲನೇದಾಗಿ ಚರ್ಚೆ ಮಾಡೋದಾದ್ರೆ, ಕೆಂಪು ಮಣ್ಣಿನ ಬಗ್ಗೆ ಚರ್ಚೆಯನ್ನ ಮಾಡುವಂಥದ್ದು. ಇದು ಗ್ರಾನೈಟ್ ಮತ್ತು ನೀಸ್ ಶಿಲಾದ್ರವ್ಯಗಳಿಂದ ರೂಪುಗೊಂಡಂತಹ ಒಂದು ಮಣ್ಣಿನ ವ್ಯವಸ್ಥೆ ಆಗಿರುವಂಥದ್ದು. ಇಲ್ಲಿ ಕಬ್ಬಿಣದ ಆಕ್ಸೈಡ್ ಇರೋದ್ರಿಂದ ಈ ಮಣ್ಣು ತಂಪಾಗಿರುವಂತಹ, ಕೋಲ್ಡ್ ಆಗಿರುವಂತಹ ವ್ಯವಸ್ಥೆಯನ್ನ ಕಾಣ್ತೇವೆ. ಜೊತೆಗೆ ಮತ್ತು ಇದರಲ್ಲಿ ಸುಣ್ಣ ಮತ್ತು ಉಪ್ಪಿನ ಅಂಶ ಇರುತ್ತೆ. ಸುಣ್ಣ ಮತ್ತು ಉಪ್ಪಿನ ಅಂಶ ಇರೋದರಿಂದ ಇದು ಸಾವಯವಕ್ಕೆ ಅಷ್ಟು, ಅಂದ್ರೆ ಒಂದು ಫಲವತ್ತತೆ ಮಣ್ಣು ಅಂತ ನಾವು ಅಷ್ಟೇನು ಕನ್ಸಿಡರ್ ಮಾಡೋದಿಲ್ಲ. ಫಲವತ್ತತೆ ಕಡಿಮೆ ಇರುತ್ತೆ. ಹಾಗೆ ಒಂದು ಸ್ವಲ್ಪ ಮಣ್ಣು ಹಗುರವಾದ ಮತ್ತು ತೆಳುವಾದ ಪದರ ಉಳ್ಳಂತಹ ಒಂದು ಮಣ್ಣು, ಅಷ್ಟು ಫಲವತ್ತತೆಯ ಅಂಶ ಇರೋದಿಲ್ಲ ಇದರಲ್ಲಿ. ಹಾಗೆ ನೀರಿನನ್ನ ಹಿಡ್ಕೊಳ್ಳುವಂತಹ ಶಕ್ತಿ ಕೂಡ ಇದರಲ್ಲಿ, ತೇವಾಂಶವನ್ನ ಉಳಿಸಿಕೊಳ್ಳುವಂತಹ ಸಾಮರ್ಥ್ಯ ಕೂಡ ಈ ಮಣ್ಣಿನಲ್ಲಿ ಕಡಿಮೆ ಇರುವಂಥದ್ದು. ಹೆಚ್ಚಾಗಿ ತೃಣ ಬೆಳೆಗಳು ಅಂದ್ರೆ ಅಲ್ಪ ತೃಣ ಬೆಳೆಗಳು ಅಂತ. ಕೆಲವು ತೃಣ ಬೆಳೆಗಳಂದ್ರೆ ದೀರ್ಘಾವಧಿಯ ಬೆಳೆಗಳಲ್ಲ ಇದು. ಆ ಸಂದರ್ಭದಲ್ಲಿ ಬೆಳೆಯುವಂತಹ ಬೆಳೆಗಳು ರಾಗಿ, ನವಣೆ, ಸಜ್ಜೆ, ಜೋಳ ಇಂತಹ ಬೆಳೆಗಳನ್ನ, ತಂಬಾಕು ಬೆಳೆಗಳು ಮತ್ತು ದ್ವಿದಳ ಧಾನ್ಯಗಳ ಬೆಳೆಗಳನ್ನ, ಅಂದ್ರೆ ಮಳೆಯನ್ನ ಆಶ್ರಿತವಾಗಿ ಬೆಳೆಗಳನ್ನ, ಆಶ್ರಿತ ಬೆಳೆಗಳನ್ನ ಬೆಳೆಯುವಂತಹ ವ್ಯವಸ್ಥೆಯನ್ನ ಈ ಕೆಂಪು ಮಣ್ಣಿನಲ್ಲಿ ನಾವು ಗಮನಿಸುವಂಥದ್ದು. ದೀರ್ಘಾವಧಿ ಬೆಳೆಗಳನ್ನ ಬೆಳೆಯಲು ಇದು ಅಷ್ಟು ಸೂಕ್ತವಾಗಿರೋದಿಲ್ಲ ಮಣ್ಣು. ಯಾಕೆಂದ್ರೆ ಇದರಲ್ಲಿ ನೀರನ್ನ ಹಿಡಿದುಕೊಳ್ಳುವಂತಹ ಅಂಶ ಕಡಿಮೆ ಇರೋದ್ರಿಂದ ಈ ಮಣ್ಣು ಬೆಳೆಗೆ ಅಷ್ಟು ಸೂಕ್ತವಲ್ಲ. ಅಲ್ಪಾವಧಿಯ ಬೆಳೆಗಳನ್ನ ಬೆಳೆಯಲು, ಮಳೆಯನ್ನೇ ಒಂದು ಅವಲಂಬಿತವಾದಂತಹ ಬೆಳೆಗಳನ್ನ ಬೆಳೆಯಲು ಈ ಮಣ್ಣು ಸೂಕ್ತವಾಗಿರುತ್ತೆ. ಇನ್ನು ನೀರಿನ ಸೌಲಭ್ಯ ಇದ್ರೆ, ನೀರಿನ ಸೌಲಭ್ಯ ಅಂದ್ರೆ ಕಾಲುವೆ ನೀರಾವರಿ ಏನಾದರೂ ಇದ್ರೆ ಅಥವಾ ಬೋರ್ಗಳ ವ್ಯವಸ್ಥೆ ಏನಾದರೂ ನಿಮ್ಮಲ್ಲಿದ್ರೆ, ಕೆರೆ ನೀರಿನ ವ್ಯವಸ್ಥೆ ಏನಾದರೂ ಇದ್ರೆ ಈ ಮಣ್ಣಲ್ಲಿ ಒಂದು ಭತ್ತ, ಕಬ್ಬು, ಆಲೂಗೆಡ್ಡೆ, ತರಕಾರಿ ಬೆಳೆಗಳನ್ನ, ಬಾಳೆ, ತೆಂಗು ಇಂತಹ ಬೆಳೆಗಳನ್ನ ಕೂಡ ಈ ಒಂದು ಮಣ್ಣಿನ ವ್ಯವಸ್ಥೆಯಲ್ಲಿ ಬೆಳಿಬಹುದು. ಈ ಮಣ್ಣಿನ ವ್ಯವಸ್ಥೆಯಲ್ಲಿ ಬರುವಂತಹ ಜಿಲ್ಲೆಗಳನ್ನ ಗಮನಿಸೋದಾದ್ರೆ ತುಮಕೂರು, ಬೆಂಗಳೂರು, ರಾಮನಗರ, ಚಿಕ್ಕಬಳ್ಳಾಪುರ, ಕೋಲಾರ, ಚಾಮರಾಜನಗರ, ಮಂಡ್ಯ, ಮೈಸೂರು ಇಂತಹ ಭಾಗದಲ್ಲಿ ಈ ಮಣ್ಣಿನ ವ್ಯವಸ್ಥೆಯನ್ನ ಕಾಣ್ತಾ ಬರ್ತೇವೆ. ನೋಡಿ, ಈ ಒಂದು ಏರಿಯಾದಲ್ಲಿ, ಇದಿಷ್ಟು ಏರಿಯಾದಲ್ಲಿ ನಾವು ಕೆಂಪು ಮಣ್ಣನ್ನ ಗಮನಿಸುವ. ನಂತರ ಬರುವಂತಹ ಮಣ್ಣು ಕಪ್ಪು ಮಣ್ಣು. ಬಹಳವಾದಂತಹ ಅತ್ಯಂತ ಫಲವತ್ತಾದಂತಹ ಮಣ್ಣನ್ನ ನಾವು ಕಪ್ಪು ಮಣ್ಣು ಅಂತ, ಎರೆ ಮಣ್ಣು ಅಂತಲೂ ಕೂಡ ಇದನ್ನ ಗಮನಿಸುವಂಥದ್ದು. ಈ ಎರೆ ಮಣ್ಣಲ್ಲಿ ಬಸಾಲ್ಟ್ ಶಿಲೆಗಳ ಶಿಥಿಲೀಕರಣದಿಂದ ಉಂಟಾದಂತಹ ಮಣ್ಣು ಇದು. ಇದರಲ್ಲಿ ಮೆಗ್ನೀಷಿಯಂ ಮತ್ತು ಅಲ್ಯೂಮಿನಿಯಂ ವ್ಯವಸ್ಥೆಯನ್ನ ನಾವು ನೋಡ್ತಾ ಬರುವಂಥದ್ದು. ಮತ್ತೆ ಕಬ್ಬಿಣದ ಆಕ್ಸೈಡ್ ಕೂಡ ಇರುವಂಥದ್ದು ನಾವು ಗಮನಿಸುವಂಥದ್ದು. ಹೀಗಾಗಿ ಈ ಮಣ್ಣು ಕಪ್ಪು ಕಂಡು ಬರುತ್ತೆ, ಹೆಚ್ಚಿನದಾಗಿ ಕಪ್ಪನ್ನ ಕಂಡು ಬರುತ್ತೆ. ಇದರಲ್ಲಿ ಅಧಿಕ ತೇವಾಂಶವನ್ನ ಹಿಡಿದುಕೊಳ್ಳುವಂತಹ ಶಕ್ತಿಯ ಗುಣ ಇದೆ. ಇದು ಅಧಿಕ ತೇವಾಂಶವನ್ನ ಹಿಡಿದುಕೊಳ್ಳುವಂತಹ ಶಕ್ತಿ ಇರೋದ್ರಿಂದ ಈ ಮಣ್ಣಿನಲ್ಲಿ ಹೆಚ್ಚಾಗಿ ಉತ್ತರ ಕರ್ನಾಟಕ ಭಾಗದಲ್ಲಿ ಈ ಮಣ್ಣು ಕಂಡು ಬರುತ್ತೆ. ಬೆಳಗಾವಿ, ಬಾಗಲಕೋಟೆ, ಕಲಬುರಗಿ, ಗದಗ, ಧಾರವಾಡ ಇಂತಹ ಭಾಗದಲ್ಲಿ ಈ ಮಣ್ಣು ಕಂಡುಬರುತ್ತರಿಂದ ಇಲ್ಲಿ ಅಧಿಕವಾಗಿ ಹತ್ತಿ, ಜೋಳ, ಕಬ್ಬು, ಬಹಳ ಮುಖ್ಯವಾಗಿ ಬೇಳೆಕಾಳುಗಳು, ಈರುಳ್ಳಿ, ಭತ್ತವನ್ನ ಅಲ್ಪ ಪ್ರಮಾಣದಲ್ಲಿ ಭತ್ತವನ್ನು ಕೂಡ ಇಲ್ಲಿ ಬೆಳೀತಾರೆ. ಉತ್ತರ ಕರ್ನಾಟಕದ ಜಿಲ್ಲೆಗಳಲ್ಲಿ ವ್ಯಾಪಕವಾಗಿ ಈ ಮಣ್ಣು ಅನ್ನುವಂಥದ್ದು ಕಂಡುಬರುತ್ತೆ. ಇದನ್ನ ನೋಡ್ಬೇಕಾಗತ್ತೆ ನಾವು. ಬಹಳ ಮುಖ್ಯವಾಗಿ ಕಪ್ಪು ಮಣ್ಣಿಗೆ ಬಗ್ಗೆ ಸಂಬಂಧಪಟ್ಟಂತೆ ನೋಡಿ, ಇದು ಬಸಾಲ್ಟ್ ಶಿಲೆಗಳಿಂದ ಒಂದು ಶಿಥಿಲೀಕರಣದಿಂದ ಈ ಒಂದು ಮಣ್ಣು ರಚನೆಯಾಗಿರುವಂಥದ್ದು. ಈ ಮಣ್ಣಲ್ಲಿ ಅಲ್ಯೂಮಿನಿಯಂ ಇದೆ, ಮೆಗ್ನೀಷಿಯಂ ಇದೆ, ಹಾಗೆ ಕಬ್ಬಿಣದ ಅಂಶ, ಆಕ್ಸೈಡ್ಗಳು ಇರುವಂಥದ್ದು. ಇದು ನೋಡುವಂಥದ್ದು ಕಪ್ಪು ಮಣ್ಣು. ನಂತರದಲ್ಲಿ ಜಂಬಿಟ್ಟಿಗೆ ಮಣ್ಣು. ಮಲೆನಾಡು ಪ್ರದೇಶದಲ್ಲಿ ಈ ಮಣ್ಣು ಹೆಚ್ಚಾಗಿ ಕಂಡುಬರುತ್ತೆ. ಅಧಿಕ ಉಷ್ಣಾಂಶ ಏನಿದೆ ಮತ್ತು ಅಧಿಕ ಮಳೆ ಬೀಳುವಂತಹ ಪ್ರದೇಶಗಳಲ್ಲಿ ಈ ಮಣ್ಣು ಕಂಡುಬರುವಂಥದ್ದು. ನೀರಿನಲ್ಲಿ ಕರಗುವ ಸುಣ್ಣ ಮತ್ತು ಸಿಲಿಕೇಟ್ ಮಳೆ ನೀರಿನಲ್ಲಿ ಕರಗಿ, ಅಂದ್ರೆ ಮಳೆ ನೀರಿನಲ್ಲಿ, ಈ ಮಳೆ ನೀರಿನಲ್ಲಿ ಒಂದು ಸುಣ್ಣ ಮತ್ತು ಸಿಲಿಕೇಟ್ಗಳು ಕರಗಿ ಈ ಮಣ್ಣು ಏನಾಗುತ್ತೆ, ಗಟ್ಟಿಯಾಗುತ್ತೆ. ಈ ಗಟ್ಟಿಯಾದಂತಹ ಮೇಲ್ಗಡೆ ಪದರ ಏನಿದೆ ಆ ಪದರವನ್ನ ಕಟ್ಟು ಮಾಡಿ ನಾವು ಕಟ್ಟಡ ನಿರ್ಮಾಣಕ್ಕೆ ಒಂದು ಇಟ್ಟಿಗೆಗಳ ರೂಪದಲ್ಲಿ ಇದನ್ನ ಉಪಯೋಗ ಮಾಡ್ತೇವೆ. ನೀರಿನಲ್ಲಿ ಕರಗದಂತಹ ಒಂದು ಕಬ್ಬಿಣ ಮತ್ತು ಅಲ್ಯೂಮಿನಿಯಂಗಳು ಮೇಲ್ಪದರದಲ್ಲಿ ಹಾಗೆ ಉಳ್ಕೊಳ್ಳುತ್ತೆ. ಇಲ್ಲಿ ಸುಣ್ಣ ಮತ್ತು ಸಿಲಿಕೇಟ್ ಅಂಶಗಳು ಕರಗಿ ತಳಮಟ್ಟಕ್ಕೆ ಹೋಗುತ್ತೆ. ಮೇಲೆ ಉಳಿಯುವಂತಹ ಕಬ್ಬಿಣ ಮತ್ತು ಅಲ್ಯೂಮಿನಿಯಂ ಅಂಶದ ಒಂದು ವ್ಯವಸ್ಥೆ ಏನಿದೆ ಅದು ಮೇಲೆ ಉಳ್ಕೊಳ್ಳುವಂಥದ್ದು. ಇದು ಮಳೆಗಾಲದಲ್ಲಿ ಮೃದುವಾಗಿರುತ್ತೆ, ಬೇಸಿಗೆಗಾಲದಲ್ಲಿ ಅತ್ಯಂತ ಕಠಿಣವಾದಂತಹ ಲ್ಯಾಟ್ರೈಟ್ ಶಿಲೆಗಳಾಗಿ ಒಂದು ವ್ಯವಸ್ಥೆಯನ್ನ ನೋಡ್ತೇವೆ. ಈ ಶಿಲೆಗಳನ್ನೇ ನಾವು ಕಟ್ ಕಟ್ ಮಾಡಿ ಮನೆಗಳ ಇಟ್ಟಿಗೆಗಳಾಗಿ ವಿಂಗಡಿಸುವಂಥದ್ದು. ಇದು ಲ್ಯಾಟ್ರೈಟ್ ಮಣ್ಣು ಅಥವಾ ಜಂಬಿಟ್ಟಿಗೆ ಮಣ್ಣು ಅನ್ನುವಂಥದ್ದು. ಯಾವುದು ಮಲೆನಾಡಿನ ಭಾಗದಲ್ಲಿ ಈ ಮಣ್ಣಿನ ವ್ಯವಸ್ಥೆಯನ್ನ ನಾವು ಕಾಣ್ತಾ ಬರುವಂಥದ್ದು. ಈ ಮಣ್ಣಲ್ಲಿ ಗೋಡಂಬಿ, ಕಾಫಿ, ಚಹಾ, ಭತ್ತವನ್ನು ಬೆಳೀತಾರೆ. ಜೊತೆಗೆ ರಬ್ಬರು, ತೆಂಗು, ಬಾಳೆ ಇಂತಹ ಒಂದು ಬೆಳೆಗಳನ್ನ ಬೆಳೆಯುವಂಥದ್ದು. ಬಹಳ ಮುಖ್ಯವಾಗಿ ಉತ್ತರ ಕನ್ನಡ, ಉಡುಪಿ, ದಕ್ಷಿಣ ಕನ್ನಡ, ಕೊಡಗು, ಚಿಕ್ಕಮಗಳೂರು, ಶಿವಮೊಗ್ಗ, ಬೆಳಗಾವಿ ಇಂತಹ ಮಲೆನಾಡು ಜಿಲ್ಲೆಗಳಲ್ಲಿ ಈ ಜಂಬಿಟ್ಟಿಗೆ ಮಣ್ಣು ಅನ್ನುವಂಥದ್ದು ಕಂಡುಬರುತ್ತೆ. ನಂತರದಲ್ಲಿ ಕರಾವಳಿ, ನಾಲ್ಕನೇದರಲ್ಲಿ ಕರಾವಳಿ ಮೆಕ್ಕಲು ಮಣ್ಣು ಅತ್ಯಂತ ಫಲವತ್ತಾದ ಮಣ್ಣು. ಯಾಕೆಂದ್ರೆ ನದಿಗಳ ಸಂಚಯನದಲ್ಲಿ ರೂಪುಗೊಂಡಂತಹ ಈ ಮಣ್ಣು, ಹಾಗೆ ನದಿ ಮತ್ತು ಸಮುದ್ರದ ಅಲೆಗಳಿಂದ ಸಾಗಿಸಲ್ಪಟ್ಟಂತಹ ಮಣ್ಣು, ಸಮುದ್ರ ತೀರದಲ್ಲಿ ಇದು ಸಂಗ್ರಹವಾಗಿ ಈ ಮಣ್ಣು ಒಂದು ನಿರ್ಮಾಣ ಆಗಿರುವಂಥದ್ದು.
ಇದು ಕರಾವಳಿಯ ಜಿಲ್ಲೆಗಳಾದಂತಹ ಉತ್ತರ ಕನ್ನಡ, ದಕ್ಷಿಣ ಕನ್ನಡ ಮತ್ತು ಉಡುಪಿ ಭಾಗದಲ್ಲಿ ಈ ಮಣ್ಣು ಕಂಡುಬರುತ್ತೆ. ಜೇಡಿ ಮತ್ತು ಮರಳು ಮಿಶ್ರಿತವಾದಂತಹ ಮಣ್ಣು ಇದು. ಹಾಗೆ ಕೊಳೆತ ಜೈವಿಕ ಅಂಶಗಳು ಇದರಲ್ಲಿ ಸೇರಿರುವಂಥದ್ದು. ಹಾಗಾಗಿ ಉತ್ತಮವಾದಂತಹ ಫಲವತ್ತಾದಂಥ ಮಣ್ಣು ಕರಾವಳಿಯ ಮೆಕ್ಕಲು ಮಣ್ಣು. ಇದರಲ್ಲಿ ಭತ್ತ, ಗೋಡಂಬಿ, ತೆಂಗು, ಅಡಿಕೆ, ಬಾಳೆ ಮುಂತಾದ ಬೆಳೆಗಳನ್ನ ಇದರಲ್ಲಿ ಸಾಗುವಳಿ ಮಾಡೋಕೆ ಅಥವಾ ಬೇಸಾಯ ಮಾಡೋಕೆ ಅನುಕೂಲವಾದಂತಹ ಮಣ್ಣು ಅನ್ನುವಂಥದ್ದು ನಾವು ನೋಡ್ತಾ ಬರ್ತೇವೆ. ಇದಿಷ್ಟು ಕರ್ನಾಟಕದ ಒಂದು ಮಣ್ಣಿನ ವ್ಯವಸ್ಥೆ. ನಾಲ್ಕು ರೀತಿಯಾದಂತಹ ಒಂದು ಮಣ್ಣಿನ ವ್ಯವಸ್ಥೆಯನ್ನು ನಾವು ನೋಡಿದ್ವಿ. ಮುಂದಿನ ತರಗತಿಯಲ್ಲಿ ನಾವು ಸಸ್ಯವರ್ಗ ಯಾವ ರೀತಿ ಇರುತ್ತೆ, ಮಳೆಯ ಪ್ರಮಾಣ ಯಾವ ರೀತಿ ನಡೆಯುತ್ತೆ, ಹಾಗೆ ಪ್ರಾಣಿ ವರ್ಗ ಯಾವ ರೀತಿ ಇರುತ್ತೆ ಅನ್ನೋದು ಮುಂದಿನ ತರಗತಿಯಲ್ಲಿ ನೋಡೋಣ. ಕ್ಲಾಸ್ ನೋಡಿದ್ದಕ್ಕೆ ಧನ್ಯವಾದ. Thank you all.